ಭಾರತದ ಸಂವಿಧಾನದ ವಿಧಿ ನೂರು, ಆರ್ಟಿಕಲ್ ನೂರು, ಸಂಸತ್ತಿನ ಸದನಗಳಲ್ಲಿ ಮತದಾನ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವಿಧಾನ ಮತ್ತು ಕಲಾಪ ನಡೆಸಲು ಇರಬೇಕಾದ ಕನಿಷ್ಠ ಸದಸ್ಯರ ಸಂಖ್ಯೆ ಕ್ವಾರಂ ಬಗ್ಗೆ ವಿವರಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಈ ಕೆಳಗಿನಂತಿದೆ. ಒಂದು. ಸದನಗಳಲ್ಲಿ ಮತದಾನ ಮತ್ತು ಬಹುಮತ. ವಿಧಿ ನೂರು ಒಂದು. ಸಾಮಾನ್ಯ ಬಹುಮತ. ಸಂವಿಧಾನದಲ್ಲಿ ಬೇರೆ ಯಾವುದೇ ವಿಶೇಷ ನಿಯಮಗಳಿಲ್ಲದ ಪಕ್ಷದಲ್ಲಿ, ಉದಾಹರಣೆಗೆ ಸಂವಿಧಾನ ತಿದ್ದುಪಡಿ ಇತ್ಯಾದಿಗಳನ್ನು ಹೊರತುಪಡಿಸಿ, ಸದನದ ಯಾವುದೇ ನಿರ್ಣಯವನ್ನು ಹಾಜರಿದ್ದು ಮತಚಲಾಯಿಸುವ ಸದಸ್ಯರ ಸರಳ ಬಹುಮತದ ಮೂಲಕ ನಿರ್ಧರಿಸಲಾಗುತ್ತದೆ. ಸಭಾಪತಿಗಳ ಮತದಾನ. ಲೋಕಸಭೆಯ ಸಭಾಪತಿ ಸ್ಪೀಕರ್ ಅಥವಾ ರಾಜ್ಯಸಭೆಯ ಅಧ್ಯಕ್ಷರು ಚೇರ್ಮ್ಯಾನ್ ಮೊದಲ ಹಂತದಲ್ಲಿ ಮತ ಚಲಾಯಿಸುವಂತಿಲ್ಲ. ನಿರ್ಣಾಯಕ ಮತ, ಕಾಸ್ಟಿಂಗ್ ವೋಟ್. ಒಂದು ವೇಳೆ ಮತದಾನದ ಸಮಯದಲ್ಲಿ ಪರ ಮತ್ತು ವಿರೋಧ ಮತಗಳು ಸಮನಾಗಿದ್ದರೆ, ಟೈ, ಆಗ ಸಭಾಪತಿಗಳು ತಮ್ಮ ನಿರ್ಣಾಯಕ ಮತವನ್ನು ಚಲಾಯಿಸಿ ಬಿಕ್ಕಟ್ಟನ್ನು ಪರಿಹರಿಸಬಹುದು. ಎರಡು. ಖಾಲಿ ಸ್ಥಾನಗಳಿದ್ದರೂ ಕಾರ್ಯನಿರ್ವಹಿಸುವ ಶಕ್ತಿ. ವಿಧಿ ನೂರು ಎರಡು. ಸದನದಲ್ಲಿ ಯಾವುದಾದರೂ ಸದಸ್ಯತ್ವ ಸ್ಥಾನಗಳು ಖಾಲಿ ಇದ್ದರೂ, ಯಾರಾದರೂ ರಾಜೀನಾಮೆ ನೀಡಿದ್ದರೆ ಅಥವಾ ಮರಣ ಹೊಂದಿದ್ದರೆ ಸದನವು ತನ್ನ ಕಲಾಪಗಳನ್ನು ಮುಂದುವರಿಸುವ ಅಧಿಕಾರ ಹೊಂದಿದೆ. ನಂತರದ ದಿನಗಳಲ್ಲಿ ಯಾರಾದರೂ ಅನರ್ಹ ವ್ಯಕ್ತಿ ಕಲಾಪದಲ್ಲಿ ಭಾಗವಹಿಸಿದ್ದು ಅಥವಾ ಮತ ಚಲಾಯಿಸಿದ್ದು ಬೆಳಕಿಗೆ ಬಂದರೂ ಆ ಸಮಯದಲ್ಲಿ ನಡೆದ ಕಲಾಪಗಳು ಅಸಿಂಧುವಾಗುವುದಿಲ್ಲ. ಮೂರು. ಕ್ವಾರಂ ಅಥವಾ ಕನಿಷ್ಠ ಸದಸ್ಯರ ಸಂಖ್ಯೆ. ವಿಧಿ ನೂರು ಮೂರು. ಸಂಸತ್ತಿನ ಯಾವುದೇ ಸದನದ ಲೋಕಸಭೆ ಅಥವಾ ರಾಜ್ಯಸಭೆ ಸಭೆಯನ್ನು ನಡೆಸಲು ಇರಬೇಕಾದ ಕನಿಷ್ಠ ಸದಸ್ಯರ ಸಂಖ್ಯೆಯನ್ನು ಕ್ವಾರಂ ಎನ್ನಲಾಗುತ್ತದೆ. ಇದು ಸದನದ ಒಟ್ಟು ಸದಸ್ಯರ ಸಂಖ್ಯೆಯ ಹತ್ತನೇ ಒಂದು ಭಾಗದಷ್ಟು ಒಂದು ಭಾಗಿಸು ಹತ್ತು ತ್ರೀ ಇರಬೇಕು. ಉದಾಹರಣೆಗೆ, ಲೋಕಸಭೆಯಲ್ಲಿ ಐನೂರ ನಲವತ್ತೈದು ಸದಸ್ಯರಿದ್ದರೆ ಕನಿಷ್ಠ ಐವತ್ತೈದು ಸದಸ್ಯರು ಹಾಜರಿರಬೇಕು. ನಾಲ್ಕು. ಕ್ವಾರಂ ಇಲ್ಲದಿದ್ದಾಗ ಸಭಾಪತಿಗಳ ಜವಾಬ್ದಾರಿ. ವಿಧಿ ನೂರು ನಾಲ್ಕು. ಸಭೆಯ ನಡುವೆ ಕ್ವಾರಂ ಕೊರತೆ ಕಂಡುಬಂದಲ್ಲಿ, ಅಂದರೆ ಒಂದು ಭಾಗಿಸು ಹತ್ತರಷ್ಟು ಸದಸ್ಯರಿಲ್ಲದಿದ್ದರೆ, ಸಭೆಯನ್ನು ಮುಂದೂಡುವುದು ಅಥವಾ ಅಗತ್ಯ ಸಂಖ್ಯೆಯ ಸದಸ್ಯರು ಬರುವವರೆಗೆ ಸಭೆಯನ್ನು ಸ್ಥಗಿತಗೊಳಿಸುವುದು ಸಭಾಪತಿಗಳ ಕರ್ತವ್ಯವಾಗಿದೆ. ಸಂಕ್ಷಿಪ್ತವಾಗಿ, ವಿಧಿ ನೂರು ಸಂಸತ್ತಿನ ಕೆಲಸಗಳು ಸುಗಮವಾಗಿ ನಡೆಯಲು ಬೇಕಾದ ತಾಂತ್ರಿಕ ಮತ್ತು ಸಾಂವಿಧಾನಿಕ ನಿಯಮಗಳನ್ನು ಒದಗಿಸುತ್ತದೆ. ನಿಮಗೆ ಸಂವಿಧಾನದ ಬೇರೆ.